ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್, ಈಗ ಪಾಕಿಸ್ತಾನದ ವಿರುದ್ಧ ಬಹುದೊಡ್ಡ ಮಿಲಿಟರಿ ಕಾರ್ಯಾಚರಣೆ ಆಗಿದೆ. ನಿನ್ನೆ Air Strike ಆಗಿದೆ. 9 ಕಡೆ ದಾಳಿ ಮಾಡಿದ್ದಾರೆ, ಒಂದಲ್ಲ ಎರಡಲ್ಲ. ಏನ್ ಹೇಳ್ತೀರಿ?
ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ಭಾರತದ ಸೈನ್ಯ ಪಾಕಿಸ್ತಾನದಲ್ಲಿರುವಂಥ ಭಯೋತ್ಪಾದಕ ತರಬೇತು ತಾಣಗಳ ಮೇಲೆ ಇವತ್ತು Air Strike ಮಾಡಿದೆ. ಮತ್ತು ಕರಾರುವಾಕ್ಕಾಗಿ ಎಲ್ಲೆಲ್ಲಿ ಈ ತಾಣಗಳಿವೆ, 21 ಕಡೆ ಅದನ್ನು ಇವತ್ತು Air Strike ಆಗಿದೆ. 9 ಒಟ್ಟು ಪ್ಲೇಸ್ಗಳು. ಅಂದರೆ ಎಷ್ಟು ಕರಾರುವಕ್ಕಾಗಿ ಭಾರತ ಇವತ್ತು ಮಾಡಬೇಕಾದ್ರೆ ಈ ದೇಶದ ಒಬ್ಬ ಗಟ್ಟಿ ಪ್ರಧಾನಮಂತ್ರಿ ಇದ್ದರು. ಭಾರತೀಯ ಸೈನ್ಯದಲ್ಲಿ ಶಕ್ತಿ ಯಾವಾಗಿನಿಂದ ಇದೆ. ನೆಹರು ಕಾಲದಿಂದಲೂ ಭಾರತದ ಸೈನಿಕರು ಭಾಳ ಇದು ಅದಾರೆ, ಸಮರ್ಥರದಾರೆ. ಆದ್ರೆ ದುರ್ದೈವನಂದರೆ ಅಯೋಗ್ಯ ಪ್ರಧಾನಮಂತ್ರಿಗಳು ಇದ್ರು. ಅವಾಗ ನೆಹರು ಒಬ್ಬ ಅಯೋಗ್ಯ, ಅವ ಏನೂ ಮಾಡಲಿಲ್ಲ. ಮುಂದೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಆದರೂ ಸಹಿತ Pakisthan ಮೇಲೆ ವಾರ್ ಮಾಡಬೇಕಾದ್ರೆ 9 ತಿಂಗಳು ಟೈಮ್ ತೊಗೊಂಡಿದ್ರು. ನಮ್ಮವ್ರು ಕೇವಲ ಎಷ್ಟು 11-12 ದಿವಸದಲ್ಲಿ ಇದನ್ನು ಮಾಡೋದ್ರ ಮೂಲಕ ನಮ್ಮ ಶಕ್ತಿ ಬಗ್ಗೆ ಭಾಳಷ್ಟು ಹಗುರು ಮಾತಾಡ್ತಿದ್ರು ಕಾಂಗ್ರೆಸ್ನವರು. ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರು ಅವರಿಬ್ಬರು ಅಂತೂ ನಾಪತ್ತೆನೇ ಆಗ್ಯಾರ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲಿ ಪಾಕಿಸ್ತಾನದಾಗ ಅದವರು, ಅಮೇರಿಕಾದಾಗ ಅದವರು, ಮತ್ತೆ ಎಲ್ಲಿ ಚೈನಿಗೆ ಹೋಗ್ಯಾರೋ ಗೊತ್ತಿಲ್ಲ.
ಸರ್, ಈಗ ಪಾಕಿಸ್ತಾನದ ವಿರುದ್ಧ ಬಹುದೊಡ್ಡ ಮಿಲಿಟರಿ ಕಾರ್ಯಾಚರಣೆ ಆಗಿದೆ. ನಿನ್ನೆ Air Strike ಆಗಿದೆ. 9 ಕಡೆ ದಾಳಿ ಮಾಡಿದ್ದಾರೆ, ಒಂದಲ್ಲ ಎರಡಲ್ಲ. ಏನ್ ಹೇಳ್ತೀರಿ?
ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ಭಾರತದ ಸೈನ್ಯ ಪಾಕಿಸ್ತಾನದಲ್ಲಿರುವಂಥ ಭಯೋತ್ಪಾದಕ ತರಬೇತು ತಾಣಗಳ ಮೇಲೆ ಇವತ್ತು Air Strike ಮಾಡಿದೆ. ಮತ್ತು ಕರಾರುವಾಕ್ಕಾಗಿ ಎಲ್ಲೆಲ್ಲಿ ಈ ತಾಣಗಳಿವೆ, 21 ಕಡೆ ಅದನ್ನು ಇವತ್ತು Air Strike ಆಗಿದೆ. 9 ಒಟ್ಟು ಪ್ಲೇಸ್ಗಳು. ಅಂದರೆ ಎಷ್ಟು ಕರಾರುವಕ್ಕಾಗಿ ಭಾರತ ಇವತ್ತು ಮಾಡಬೇಕಾದ್ರೆ ಈ ದೇಶದ ಒಬ್ಬ ಗಟ್ಟಿ ಪ್ರಧಾನಮಂತ್ರಿ ಇದ್ದರು. ಭಾರತೀಯ ಸೈನ್ಯದಲ್ಲಿ ಶಕ್ತಿ ಯಾವಾಗಿನಿಂದ ಇದೆ. ನೆಹರು ಕಾಲದಿಂದಲೂ ಭಾರತದ ಸೈನಿಕರು ಭಾಳ ಇದು ಅದಾರೆ, ಸಮರ್ಥರದಾರೆ. ಆದ್ರೆ ದುರ್ದೈವನಂದರೆ ಅಯೋಗ್ಯ ಪ್ರಧಾನಮಂತ್ರಿಗಳು ಇದ್ರು. ಅವಾಗ ನೆಹರು ಒಬ್ಬ ಅಯೋಗ್ಯ, ಅವ ಏನೂ ಮಾಡಲಿಲ್ಲ. ಮುಂದೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಆದರೂ ಸಹಿತ Pakisthan ಮೇಲೆ ವಾರ್ ಮಾಡಬೇಕಾದ್ರೆ 9 ತಿಂಗಳು ಟೈಮ್ ತೊಗೊಂಡಿದ್ರು. ನಮ್ಮವ್ರು ಕೇವಲ ಎಷ್ಟು 11-12 ದಿವಸದಲ್ಲಿ ಇದನ್ನು ಮಾಡೋದ್ರ ಮೂಲಕ ನಮ್ಮ ಶಕ್ತಿ ಬಗ್ಗೆ ಭಾಳಷ್ಟು ಹಗುರು ಮಾತಾಡ್ತಿದ್ರು ಕಾಂಗ್ರೆಸ್ನವರು. ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರು ಅವರಿಬ್ಬರು ಅಂತೂ ನಾಪತ್ತೆನೇ ಆಗ್ಯಾರ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲಿ ಪಾಕಿಸ್ತಾನದಾಗ ಅದವರು, ಅಮೇರಿಕಾದಾಗ ಅದವರು, ಮತ್ತೆ ಎಲ್ಲಿ ಚೈನಿಗೆ ಹೋಗ್ಯಾರೋ ಗೊತ್ತಿಲ್ಲ.